ಇದು ನಮ್ಮ ಮನೆಯಲ್ಲ, ನಮ್ಮ ಬದುಕಿನ ಒಂದು ಭಾಗ. ಈ ಭಾಗದಲ್ಲಿ ತುಂಬ ನೋವು ಕಂಡಿದ್ದೀವಿ, ನಲಿವು ಕಂಡಿದ್ದೀವಿ, ಸುಖ ದುಃಖ ಎರಡನ್ನೂ ಈ ಮನೆಯೊಳಗಡೆ ಹುಟ್ಟಿದ್ದೀವಿ. ಇದು ನನ್ನ ತಾಯಿಯ ತವರು ಮನೆ ಅಷ್ಟೇ ಅಲ್ಲ, ನನ್ನ ತವರು ಮನೆಯೂ ಕೂಡ. ಈ ಮನೆಯಲ್ಲೇ ನಾವು ಇವತ್ತಿಗೂ ವಾಸ ಮಾಡ್ತಾಯಿದ್ದೀವಿ. ಸೊ ಇದು ನಮ್ಮ ಮನೆಯ ಬಾಗಿಲು ನೋಡಿ, ಇದು ಬಾಗಿಲು ಎಷ್ಟು ಚೆನ್ನಾಗಿದೆ ಅಂತೇಳಿ. ತುಂಬ ಯುನೀಕ್ ಆಗಿರೋ ಬಾಗಿಲಿದು. ಇದು ಕೋಣೆ ಅಂತ ಹೇಳ್ತೀವಿ. ಇದು ಮೊದಲು ಅಂಗಡಿ ಇತ್ತು ನಮ್ಮ ಮನೆಯಲ್ಲಿ. ನಾವು ಹುಟ್ಟಲಿಕ್ಕಿಂತ ಮೊದಲೇ ಅಂಗಡಿ ಇತ್ತು. ಅದು ಇನ್ನೂ ಹಾಗೇ ಇದೆ. ಅದನ್ನು ನಾವು ಥರ ಸ್ಟೋರ್ ರೂಮ್ ಥರ ಬಳಸ್ಕೊಂಡಿದ್ದೀವಿ. ಇದು ಎಂಟ್ರೆನ್ಸಲ್ಲಿರೋ ಬಾಗಿಲು. ಇದು ಎಷ್ಟು ದಪ್ಪ ಇದೆ ಅಂದರೆ ಹತ್ತತ್ರ ಒಂದು 4 ಇಂಚು ದಪ್ಪ ಇದೆ ಅದು ಬಾಗಿಲು. ಇದು ನೋಡಿ, ಇದು ಮಾಳಿಗೆ ಮನೆ ಅಂತಾರಲ್ಲ, ಅಲ್ಲ, ಹಂಚಿನ ಮನೆ. ಆ್ಯಕ್ಚುಲಿ ಅಂದರೆ ಇದು ಮೇಲ್ಗಡೆ ಅಟ್ಟ ಬರುತ್ತೆ, ಅಟ್ಟ ಅಂತೀವಿ ಅದನ್ನು, ಮಾಳಿಗೆ ಅಂತಾರೆ, ಅಟ್ಟ ನಾವು ಅಟ್ಟ ಅಂತೀವಿ. ಇದು ಪೂರ್ತಿ ಅಟ್ಟ ಬರುತ್ತೆ, ಕೋಲುಗಳಿಟ್ಟು ಮೇಲ್ಗಡೆ ಮಣ್ಣು ಹಾಕಿದ್ದಾರೆ. ನಾವಲ್ಲಿ ಮೇಲ್ಗಡೆ ಹೋಗಿ ಮಲಗ್ಲೂಬೋದು, ಆ ಥರ ಸ್ಪೇಸ್ ಇದೆ. ಇದು ಫುಲ್ಲು ಇವಾಗೇನು ನಾವು ಸೆಲ್ಫ್ ಅಂತೀವಲ್ಲ, ಆ ಥರ ಕಟ್ಟಿಗೆಲೇ ಮಾಡಿರೋದು ಅದೆಲ್ಲ. ಮೇಲ್ಗಡೆ ಎಲ್ಲ ಸೆಲ್ಫಲ್ಲಿ ಏನಾದರೂ ಸಾಮಾನುಗಳು ಇಟ್ಕೊಳ್ಳೋಕ್ಕೆ ನಾವೆಲ್ಲ ವೇಸ್ಟ್ ಇಟ್ಟಿದ್ದೀವಿ. ಮೊದಲೆಲ್ಲ ಫುಲ್ಲೆಲ್ಲ ಸಾಮಾನುಗಳೇ ಇದ್ದಿದ್ದು, ಈ ವೇಸ್ಟ್ ಇಟ್ಟಿದ್ದೀವಿ. ಇದು ಆ್ಯಕ್ಚುಲಿ ಅಂದರೆ ರೆಡ್ ಕಲರ್ ಇದೆಯಲ್ಲ, ಇದೆಲ್ಲ ಎಂಟ್ರೆನ್ಸಲ್ಲಿ ಅದು ತಗ್ಗಿತ್ತು 2 ಅಡಿ. ನಾವು ಅದನ್ನು ಸ್ವಲ್ಪ ಹೈಟ್ ಮಾಡಿಕೊಂಡು ಎರಡನ್ನೂ ಸಮ ಮಾಡ್ಕೊಂಡಿದ್ದೀವಿ, ಸ್ವಲ್ಪ ರಿನೋವೇಷನ್ ಮಾಡಿಕೊಂಡು. ಇದು ನಮ್ಮ ಗಣಪತಿ ಗುಣ್ಣು. ಇಲ್ಲೇ ಗಣಪತಿ ಇಡ್ತಾಯಿದ್ವಿ, ನಮ್ಮ ಗಣಪತಿ ಗೂಡು ಅಂತಿದ್ವಿ. ಆ್ಯಕ್ಚುಲಿ ಅಂದರೆ ನಾವು ಗಣಪತಿ ತಂದು ಈ ಗಣಪತಿ ಗೂಡಲ್ಲೇ ಇಡ್ತಿದ್ದಿದ್ದು. ಆದರೆ ಕಾರಣಾಂತರಗಳಿಂದ ನಾವು ಗಣಪತಿ ತರದೇ ಹಾಗಾಯಿತು. ಇದು ನೋಡಿ, ನಾವು ಕಪಾಟು ಅಂತೀವಿ. ನಮ್ಮದು ಓಲ್ಡಲ್ಲಿ ಇದೇ ಬೀರು, ಇದರಲ್ಲೇ ನಾವೆಲ್ಲ ಸ್ಟೋರೇಜ್ದೆಲ್ಲ ಇಡ್ತಾ ಇದ್ದಿದ್ದು. ನೋಡಿ, ಈ ಥರ ಬಿದಿರಿನ ಗಳಗಳಿದ್ದಾವೆ, ಅಂದರೆ ಕಂಬಿಗಳು. ಆ ಬಿದಿರಿನ ಕಂಬಿ ಮೇಲೆ ಮಣ್ಣು ಹಾಕಿದ್ದಾರೆ. ಇದು ಪೂರ್ತಿಯಾಗಿ ಇದು ಏಣಿ. ಈ ಏಣಿಯಿಂದನೇ ನಾವು ಹತ್ತಿ ಮೇಲ್ಗಡೆ ಹೋಗೋದು. ಇದು ಸುಮಾರು ವರ್ಷದ ಏಣಿ. ನನಗೆ ಒಂದು ಜ್ಞಾನ ಬಂದಾಗಿಂದನೂ ಇದೇ ಏಣಿನ ನಾವು ಬಳಸ್ತಾ ಇರೋದು. ಅದೇ ಇದು ಕದ ಅಂತೀವಿ, ಡೋರ್ ಇದೆಯಲ್ಲ, ನಾವು ಕದ ಅಂತೀವಿ. ಇದೇ ಥರ ಹಿತ್ತಲಲ್ಲೂ ಒಂದಿತ್ತು ಡೋರು. ಆ್ಯಕ್ಚುಲಿ ಅಂದರೆ ಅದನ್ನು ನಾವು ತೆಗೆದುಬಿಟ್ವಿ ಹಿತ್ತಲಲ್ಲಿರೋ ಡೋರನ್ನ, ಅದು ಸ್ವಲ್ಪ ಇದಾಗಿತ್ತು ಅಂತ ಹೇಳಿ. ಇಲ್ಲೇ ಈ ಸ್ಪೇಸಲ್ಲಿ ಹಿತ್ತಲ ಕಡೆ ಹೋಗೋದಕ್ಕೆ ಜಾಗ ಇತ್ತು. ಅದು ಇದು ರೆಡ್ ಇದೆಯಲ್ಲ, ಇದು ತಗ್ಗಿದ್ದು ಜಾಗ. ಆ ತಗ್ಗಿಂದ ಮುಂದೆ ಹೋಗ್ತಾ ಇದ್ವಿ ನಾವು. ಹಿಂದ್ಗಡೆ ಅಡುಗೆ ಮನೆ ಇದ್ದಿದ್ದು. ನೋಡಿ, ಇವು ಇವತ್ತಿನ ಕಾಲದಲ್ಲಿ ಆ ಡಿಸೈನ್ಗಳು ನೋಡಿ. ನಾವು ಇದಕ್ಕೆ ತೊಲೆ ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ, ನೀವೇನಂತೀರ ಕಮೆಂಟ್ ಮಾಡಿ. ಇದೆಲ್ಲ ತೊಲೆಗಳು, ಅದು ಮೇಂಟೆನೆನ್ಸ್ ಇಲ್ಲ ಆ್ಯಕ್ಚುಲಿ ಅಂದರೆ.
ಇದೆ ನಗಂದ್ಗಿ ಅಂತ ನಾವು ಅಂತೀವಿ. ಸೊ ಸೆಲ್ಫ್ ಅಂತೀವಲ್ಲ, ಏನಾದ್ರು ಸಾಮಾನು ಇಟ್ಕೊಳ್ಳೋಕ್ಕೆ ನಾವು ನಗಂದ್ಗಿ ಅಂತ ಕರಿತಾ ಇದ್ದೀವಿ ಇದನ್ನು. ಇಲ್ಲೆಲ್ಲ ನಾವು ಸಾಮಾನುಗಳು ಈಗೆಲ್ಲ ವೇಸ್ಟ್ ತುಂಬಿದ್ದೀವಿ. ಆಗೆಲ್ಲ ನಮ್ಮದು ಸ್ಟೋರೇಜ್ ಆ್ಯಕ್ಚುಲಿ ಅದೇ ಆಗಿತ್ತು. ನಾವು ಇಲ್ಲಿಂದ ನೋಡಿ ಏಣಿ ಹತ್ಕೊಂಡು ಮೇಲೆ ಹೋಗೋದಿದು. ಆ್ಯಕ್ಚುಲಿ ಅಂದರೆ ಏಣಿ ಹತ್ಬಿಟ್ಟು ನೋಡಿ ಇದು ಮೇಲೆ ಹತ್ತಿ ಹೋದರೆ ಮುಂದ್ಗಡೆ ಇದು ಮೇಲ್ಗಡೆ ಅಟ್ಟ, ಏನಂತೀರೋ ಇದು ಫಸ್ಟ್ ಫ್ಲೋರ್ ಅಂತಾರಲ್ಲ ಅಟ್ಟ ಇದು, ನಾವು ಅಟ್ಟ ಅಂತೀವಿ ಇದಕ್ಕೆ. ಇಲ್ಲಿ ಹತ್ತೋದ್ರೆ ಇದೆಲ್ಲ ಮನೆಗೆ ಬಳಸೋಂಥ ಎಲ್ಲ ಸಾಮಾನುಗಳನ್ನು ನಮ್ಮ ತಂದೆಯವರು ಮೇಲ್ಗಡೆ ಇಟ್ಟಿದ್ದಾರೆ. ಅಂದರೆ ಕೃಷಿ ಉಪಕರಣಗಳನ್ನು ಇಟ್ಟಿದ್ದಾರೆ ಇಲ್ಲಿ. ಸ್ವಲ್ಪ ಹಳೆ ಕಾಲದ್ದು ಇದೆ. ಇವಾಗ ಎಲ್ಲದು ಆ್ಯಕ್ಚುಲಿ ಅಂದರೆ ಇವಾಗಿಂದ ಯಾವುದೂ ಇಲ್ಲ, ಎಲ್ಲ ನಮ್ಮ ಅಜ್ಜ ಅವರು ಮಾಡಿಸಿರೋದೇ ಇವಾಗಲೂ ನಾವು ಉಪಯೋಗಿಸ್ತಾ ಇರೋದು, ಅದನ್ನೇ ಬಳಸ್ತಾ ಇದ್ದೀವಿ. ಈಗ ನಾವು ತಂದು ಅಷ್ಟು ಗಟ್ಟಿಯಾಗಿ ಬರಲ್ಲ ಇವಾಗ ನಾವು ತಂದು ಮಾಡಿದ್ರೂ. ನೋಡಿ ಇದೆಲ್ಲ ನೆಲ ಅವಾಗೆಲ್ಲ ಸಗಣಿಯಿಂದ ಸಾರಿಸ್ತಾ ಇದ್ವಿ. ಇದು ಆ್ಯಕ್ಚುಲಿ ಅಂದರೆ ಕುತ್ಕೊಂಡು ಬರೆಯೋಕ್ಕೆ ಅಂತ ಟೇಬಲ್ ಇರುತ್ತಲ್ಲ ಆ ಥರ ಒಳಗಡೆ ಅದು ಓಪನ್ ಇದೆ. ಅಂದರೆ ಏನಾದರೂ ದುಡ್ಡು ಗಲ್ಲೆ ಪೆಟ್ಟಿಗೆ ಅಂತಾರೆ ಅಲ್ಲ ಅದಕ್ಕೆ, ಅದು ಗಲ್ಲೆ ಪೆಟ್ಟಿಗೆ. ಇದು ಕೂರ್ಗೆ, ಆ್ಯಕ್ಚುಲಿ ಅಂದರೆ ಕೂರ್ಗೆ ಇದು. ಕೂರ್ಗೆಗೆ ಅದು ಮೂರು ಕತ್ ಬರುತ್ತೆ. ಇದು ಮಜ್ಜಿಗೆ ಕಡೆ ಕಡಗೋಲು, ಎಲ್ಲ ಹಳೇದು ಧೂಳು ತಿಂದೋಗಿದೆ. ಆ್ಯಕ್ಚುಲಿ ಅಂದರೆ ಬೇರುಗಳು ಮಾತ್ರ ಮನೆಯಲ್ಲಿರೋದು, ಎಲ್ಲ ಕವಲುಗಳು ಹೊಡೆದಂತಹ ಚಿಗುರುಗಳೆಲ್ಲ ದೂರ ದೂರ ಹೋಗಿದೆ. ಇದು ಎಣ್ಣೆ ಬುಟ್ಟಿ ಅಂತ ಕರೀತಾರೆ. ಆ್ಯಕ್ಚುಲಿ ಅಂದರೆ ಅದರಲ್ಲಿ ಬಿದಿರು ಬುಟ್ಟೆ, ಅದಕ್ಕೆ ಈ ಗೇರೆಣ್ಣೆ ಅಂತ ಬರ್ತಾಯಿತ್ತು ಅವಾಗೆಲ್ಲ, ಅದನ್ನು ಬಳಸ್ತಾಯಿದ್ರು ಬುಟ್ಟೆಗೆ, ಬಿದಿರು ಬುಟ್ಟೆಗೆ. ಅದರಲ್ಲಿ ನೀರು ಸಹ ಸೋರ್ತಾ ಇರಲಿಲ್ಲ. ನಮ್ಮದು ಅಂಗಡಿ ಇತ್ತು. ಇದು ಕಲ್ಲಿ, ಆವಾಗೆಲ್ಲ ಟೊಮೊಟೊ ಅದನ್ನೆಲ್ಲ ಇದರಲ್ಲೇ ತುಂಬೋರು. ನಮ್ಮದು ಅಂಗಡಿ ಇತ್ತು, ಅಲ್ಲಿ ಬಳ್ಳಿ ಬಳಸ್ತಾ ಇದ್ವಿ, ಅದು ಬಾಣಲಿ ಅಂತಾರಲ್ವ, ಅದು ಬಳಸ್ತಾ ಇದ್ವಿ. ಇಲ್ಲಿಂದ ಮುಂದೆ ಹೋದರೆ ಇದೊಂದು ಡೋರ್ ಬರುತ್ತೆ. ಅದೇ ನಾನು ಅಂಗಡಿ ಇತ್ತು ಅಂತ ಹೇಳಿದ್ನಲ್ಲ, ಆ ಪೋರ್ಷನ್ನೇ ಮೇಲ್ಗಡೆ ಇದು. ಇಲ್ಲೆಲ್ಲ ನಾವು ವೇಸ್ಟ್ ಅಂತ ಸಾಮಾನುಗಳು ಇಟ್ಟಿದ್ದೀವಿ. ಇದೆಲ್ಲ ಕಟ್ಟಿಗೆ ಇದೆ. ಆ್ಯಕ್ಚುಲಿ ಅಂದರೆ ಅದು ಮಣ್ಣಿಂದು, ಇದು ಕಟ್ಟಿಗೆ ಇದೆ ಎಲ್ಲ ಪೂರ್ತಿ. ಇಲ್ಲಿಂದ ನೋಡಿದರೆ ಹೊರಗಡೆ ದಾರಿ ಕಾಣಿಸುತ್ತೆ ನಮಗೆ, ಯಾರಾದರೂ ಓಡಾಡೋರು ಅವರೆಲ್ಲ ಕಾಣಿಸ್ತಾರೆ. ಹಿಂದೆ ಎಲ್ಲ ಮದುವೆ ಅದೆಲ್ಲ ಇದ್ದಾಗ ನಾವಿಲ್ಲಿ ಮೇಲ್ಗಡೆನೇ ಎಲ್ಲ ಕ್ಲೀನ್ ಇತ್ತು, ಆವಾಗೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ, ಕ್ಲೀನ್ ಮಾಡಿ ಮಲಗ್ತಾಯಿದ್ವಿ. ಇದು ಕಟ್ಟಿಗೆ ಒಡೆ ಕೊಡ್ಲಿ, ಇದೆಲ್ಲ ಕೊಡ್ಲಿ. ಸೊ ಆವಾಗಲೇ ಕೂರಿಗೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಕೆಳಗಡೆ ಅದು ರಂಟೆ ಪೀಸ್ಗಳವೆಲ್ಲ. ಆ್ಯಕ್ಚುಲಿ ಅಂದರೆ ನಾವು ರಂಟೆ ಅಂತೀವಿ ಅದಕ್ಕೆ. ಅದು ಕೂರಿಗೆದು ಒಂದೊಂದು ಪಾರ್ಟ್ಸು ಒಂದೊಂದು ದಿಕ್ಕಲ್ಲಾಗಿದೆ. ಅದಕ್ಕೆ ಮೂರು ಕೋಲು ಬರುತ್ತೆ ಕೂರಿಗೆಗೆ, ಕೆಳಗಡೆ ರಂಟೆ ಪೀಸ್ಗಳು ಬರುತ್ತೆ.
ಇದು ಮೇಲ್ಗಡೆ ಪೋರ್ಷನ್ನು ನೋಡಿ ಇದೆಲ್ಲ. ಮತ್ತು ಇದು ಕೆಳಗಡೆ ಸೊ ತೋಟ ಇದೆ, ಸ್ವಲ್ಪ ಕಾಯಿಗಳೆಲ್ಲ ಬಿಡಿಸ್ಬಿಟ್ಟಿಟ್ಟಿದ್ರು ನೋಡಿ. ಈ ಥರ ಕಂಬಗಳು. ಇದು ಹಲಿಗೆ ಓಪನ್ ಮಾಡೋಕ್ಕೆ ಬರುತ್ತೆ ನಮಗೆ. ಇದು ಎಂಟ್ರನ್ಸ್. ನನ್ನ ಮಗಳು ವೀಡಿಯೋ ಮಾಡುವಾಗ ಬಂದು ಬಂದು ನಿಂತ್ಕೋತಾ ಇದ್ಲು. ಸೊ ಇದು ಎಂಟ್ರನ್ಸ್ ಎಲ್ಲ. ಇದು ಗಣೇಶ. ಈ ಬಾಗಿಲಲ್ಲಿ ಮೇನ್ ಅದೇ ಇರೋದು ಗಣೇಶ. ಸುಮಾರು ವರ್ಷಗಳಿಂದ ಏನು ನೀರು ಬಿದ್ದರೂ ಏನು ಹಾಳಾಗದೆ ಹಾಗೆ ಉಳಿದಿದೆ. ಆದರೆ ಈಗಿನ ಕಾಲದ ಕಟ್ಟಿಗೆಗಳು ಸ್ವಲ್ಪ ದಿನಕ್ಕೇ ಹುಳ ತಿಂದುಬಿಡುತ್ತೆ. ಆದರೆ ಇದು ಯಾವುದೇ ರೀತಿ ಹುಳ ತಿಂದಿಲ್ಲ, ಏನಿಲ್ಲ. ಈ ಕಂಬನೂ ಅಷ್ಟೇ. ಇನ್ನು ನಾವು ಆಯಿಲ್ ಮೇಂಟೈನ್ ಮಾಡ್ತಾಯಿದ್ವಿ. ಆಯಿಲ್ ಒಂದು 3 ಇಯರ್ಸು ಅಥವಾ 2 ಇಯರ್ಸಿಗೆ ಆಯಿಲ್ ಅಪ್ಲೈ ಮಾಡ್ತಿದ್ವಿ. ಇವಾಗ ಸ್ವಲ್ಪ ಪ್ರಾಬ್ಲಮಿಂದ ಬಿಟ್ಬಿಟ್ಟಿದ್ದೀವಿ ಆಯಿಲ್ನ ಅಪ್ಲೈ ಮಾಡೋದಕ್ಕೆ. ಹಾಗಾಗಿ ಸ್ವಲ್ಪ ಹುಳುಕು ಥರ ಧೂಳು ಥರ ಆಗಿದೆ ಅದು. ಅದೇ ಇದು ನಮ್ಮ ಮನೆಯ ಬೀರು ಇದೆ, ಮೇನ್ ಬೀರು. ನನಗೆ ಗೊತ್ತಿದ್ದಾಗೆ ಇದರಲ್ಲಿ ಎಲ್ಲ ಇಡ್ತಿದ್ವಿ ನಾವು. ಕೆಲವೊಂದು ಸ್ಟೋರೇಜ್ ಇಟ್ಟಿದ್ದೀವಿ ಅಷ್ಟೇ. ಕೆಳಗಡೆ ಒಂದು ಸೇಫ್ಟಿ ಡ್ರಾ ಕೂಡ ಇದೆ ಇದಕ್ಕೆ. ಇದು ಓಪನ್ ಮಾಡೋಕ್ಕಾಗ್ತಿಲ್ಲ, ಅದು ಸ್ಟ್ರಕ್ ಆಗಿಬಿಟ್ಟಿದೆ. ಕೆಳಗಡೆ ನೋಡಿ ಸೇಫ್ಟಿ ಡ್ರಾಗಳಿವೆಲ್ಲ. ಇದು ಕೀನೂ ಹಾಕ್ಬೋದು, ಅದಕ್ಕೆ ಕೀ ಹಾಕೋಕ್ಕೂ ಇತ್ತು. ಕ್ಲೋಸ್ ಮಾಡಿಬಿಟ್ಟು ನೋಡಿ, ಅದೇ ಮೇಲ್ಗಡೆ ಒಂದು ಈ ಥರ ಕ್ಲೋಸ್ ಮಾಡೋದು ಇದನ್ನು. ಇಲ್ಲೇ ಕೀ ಹಾಕ್ತಾ ಇದ್ದಿದ್ದು ನಾವು. ಈಗೆಲ್ಲ ಬಿಟ್ಬಿಟ್ಟಿದ್ದೀವಿ, ಜಸ್ಟ್ ಅಷ್ಟೇ ಇರೋದು. ಈಗ ಏನೋ ಒಂದು ಸ್ಟೋರೇಜ್ ಥರ ಇಟ್ಕೊಂಡಿದ್ದೀವಿ ಅದನ್ನು. ಇದು ನಮ್ಮ ಅಡುಗೆ ಮನೆ. ಅದು ಹಂಡೆ ನೀರು ಕುಡಿಯೋಕ್ಕೆ ಅಂತ ನಾವು ಬಳಸ್ತೀವಿ ಇದಕ್ಕೆ. ಅಂದರೆ ನಮ್ಮದು ಹಳೆಯ ಅಡುಗೆ ಮನೆ ಇತ್ತು, ಅದರಲ್ಲೇ ದೇವ್ರ ಮನೆ ಇತ್ತು. ಅದು ಸ್ವಲ್ಪ ಬಿದ್ದಿರೋದ್ರಿಂದ ನಾವು ಸ್ವಲ್ಪ ಇದಕ್ಕೆ ಮಾಡ್ರನ್ ಟಚ್ ಕೊಟ್ಟು ಒಂದು 5 to 8 years back ಇದನ್ನು ಕಟ್ಟಿಸಿದ್ದು. ಇದು ಒಲೆ, ಅದೇ ಹೊಗೆ ಬೋನು ಅದೆಲ್ಲ ಒಲೆ ಇದು. ಇವಾಗಲೂ ನಾವು ರೊಟ್ಟಿ ಮತ್ತು ಏನಾದರೂ ಫಂಕ್ಷನ್ಗಳಲ್ಲಿ ಅಡುಗೆ ಮಾಡಬೇಕು ಅಂತಂದರೆ ಆ ಒಲೆ ಬಳಸಿನೇ ನಾವು ಅಡುಗೆ ಮಾಡೋದು ಜಾಸ್ತಿ. ಇಂದ ಹೊಗೆ ಹೋಗುತ್ತೆ, ಹೊಗೆ ಬೋನು ಅಂತ ಅಡುಗೆದು ಅದು ಅಡುಗೆ ಮನೆ. ಇದು ಬಿಟ್ಟರೆ ಹಿಂದ್ಗಡೆ ಒಂದು ಇದು ಹಿತ್ಲ ಕಡೆ ಹೋಗೋದಕ್ಕೆ ದಾರಿ. ಇಲ್ಲೊಂದು ರೂಮ್ ಇದೆ. ಇನ್ನು ನಾವೊಂದು ಚಿಕ್ಕ ರೂಮ್ ಮಾಡ್ಕೊಂಡಿದ್ದೀವಿ ಅದರಲ್ಲಿ. ಅದು ಬಿಟ್ಟರೆ ಇದು ದೇವ್ರ ಮನೆ ನಮ್ಮದು. Thank you.